ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ PVK vlogs YouTube series. ನಾನು ನಿಮ್ಮ ಚೈತ್ರ. ನನ್ನ ಪ್ರೀತಿಯ ಸ್ನೇಹಿತರೆಲ್ಲರಿಗೂ Positive Vibes Karnataka YouTube ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋನಲ್ಲಿ ಯಾಕೆ ನಾನು ತುಂಬಾ ಲಾಂಗ್ ಗ್ಯಾಪ್ ತಗೊಂಡಿದ್ದೆ, ಯೂಟ್ಯೂಬ್ ನಲ್ಲಿ ವಿಡಿಯೋಸ್ ಯಾಕೆ ಹಾಕ್ತಾ ಇರ್ಲಿಲ್ಲ ಅನ್ನೋದನ್ನ ನಿಮ್ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ಸೊ ನೀವು ಯಾರಾದ್ರೂ ಹೊಸದಾಗಿ ನನ್ನ ಚಾನೆಲ್ ನ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ, ಕೊನೆವರೆಗೂ ನೋಡಿ, ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ ಸ್ನೇಹಿತರೆ. ಸೊ ಫಸ್ಟ್ ಆಫ್ ಆಲ್, ಯಾಕೆ ನಾನು ವಿಡಿಯೋಸ್ ಹಾಕ್ತಾ ಇರ್ಲಿಲ್ಲ ಅಂದ್ರೆ ಬೇಸಿಕಲಿ ನನ್ಗೆ ಟೈಮ್ ಇರ್ತಾ ಇರ್ಲಿಲ್ಲ. ಯಾಕೆ ಟೈಮ್ ಇರ್ತಾ ಇರ್ಲಿಲ್ಲ ಅಂತಂದ್ರೆ ನಾನು ನನ್ನದೇ ಆದಂತಹ ಒಂದು ಸ್ವಂತ ಬಿಸ್ನೆಸ್ ನ ಶುರು ಮಾಡಿದ್ದೆ. ಸೊ ನೀವ್ ಯಾರಾದ್ರೂ ಪ್ರೀವಿಯಸ್ ವಿಡಿಯೋಸ್ ನೋಡಿದ್ರೆ ನಿಮ್ಗೆ ಗೊತ್ತಿರುತ್ತೆ, ಲಾಸ್ಟ್ ಇಯರ್ ನಾನು ಮಾರ್ಚ್ ನಲ್ಲಿ ಸೋಲೋ ಟ್ರಾವೆಲಿಂಗ್ ಹೋಗ್ತೀನಿ ಡೆಲ್ಲಿಗೆ. ಅಲ್ಲಿ ಒಂದು ಮೆಷಿನ್ ನ ಪರ್ಚೇಸ್ ಮಾಡ್ತೀನಿ, ಅಂದ್ರೆ ಬುಕ್ ಮಾಡಿ ಬರ್ತೀನಿ, ಅದಾದ್ಮೇಲೆ ಮೆಷಿನ್ ಮನೆಗೆ ಬರುತ್ತೆ. ಸೊ ಅದಾದ್ಮೇಲೆ ನಾನು ತುಂಬಾನೇ ಬ್ಯುಸಿ ಆದೆ. ಅದಾದ್ಮೇಲೆ ಆಕ್ಚುಲಿ ಲಾಸ್ಟ್ ವಿಡಿಯೋ ನಾನು ಹಾಕಿದ್ದು ಲಾಸ್ಟ್ ಇಯರ್ 2023 ಜುಲೈನಲ್ಲಿ ಒಂದು ವಿಡಿಯೋ ಹಾಕಿದ್ದೆ. ಅದೇನಂತಂದ್ರೆ ಸಾಲಿಗ್ರಾಮ ಕಯಾಕಿಂಗ್ ಪಾಯಿಂಟ್ ಇನ್ಫಾರ್ಮೇಶನ್, ಅಂದ್ರೆ ಅಲ್ಲಿನ ಮುಖ್ಯಸ್ಥರು ಯಾರಿದ್ದಾರಲ್ಲ ಅವರು ಆ ಒಂದು ಸ್ಥಳದ ಬಗ್ಗೆ ಮಾಹಿತಿನ ತಿಳಿಸ್ಕೊಟ್ಟಿದ್ದಾರೆ. ಅಂದ್ರೆ ಅಲ್ಲಿ ಏನು ಸೇಫ್ಟಿ ಏನು, ಮಳೆಗಾಲದಲ್ಲೂ ಹೇಗೆ ಬೋಟಿಂಗ್ ವ್ಯವಸ್ಥೆ ಇದೆ ಅನ್ನೋದನ್ನ ಅವ್ರು ಚೆನ್ನಾಗಿ ತಿಳಿಸ್ಕೊಟ್ಟಿದ್ದಾರೆ. ಯಾರಾದ್ರೂ ನೋಡಿಲ್ಲ ಅಂದ್ರೆ ಆ ವಿಡಿಯೋಸ್ ನ ನೋಡಿ. ಇವಾಗ ಮಳೆಗಾಲ ಇದೆ, ಸೊ ನಿಮ್ಗೂ ಏನಾದ್ರೂ ಹೋಗ್ಬೇಕು ಅಂತ ಅನ್ಸಿದ್ರೆ ನಿಮ್ಗೆ ಹೆಲ್ಪ್ ಆಗ್ಬೋದು. ಏನಾದ್ರೂ ನೀವು ಟ್ರಾವೆಲರ್ ಆಗಿದ್ರೆ ಮಳೆಗಾಲದಲ್ಲಿ ಬೋಟಿಂಗ್ ಅವಾಯ್ಡ್ ಮಾಡಿದ್ರೇನೆ ಒಳ್ಳೇದು. ಬಟ್ ಇಲ್ಲಿ ಎಸ್ಪೆಷಲಿ ಇದೊಂದು ಪ್ಲೇಸ್ ನಾನು ಏನು ಅಪ್ಲೋಡ್ ಮಾಡಿದ್ದೀನಲ್ಲ, ಆ ಒಂದು ಸಾಲಿಗ್ರಾಮ ಕಯಾಕಿಂಗ್ ಪಾಯಿಂಟ್ ಇದೆಯಲ್ಲ, ಅಲ್ಲಿ ಮಳೆಗಾಲದಲ್ಲೂ ಕೂಡ ಬೋಟಿಂಗ್ ಚಾಲೂನಲ್ಲೇ ಇರುತ್ತೆ. ಸೊ ಆ ಒಂದು ವಿಡಿಯೋ ಲಾಸ್ಟ್ ಆಗಿತ್ತು. ಅದಾದ್ಮೇಲೆ ನಾವು ಬೋಟಿಂಗ್ ಹೋದಂತಹ ವಿಡಿಯೋ ಹಾಕ್ಬೇಕಾಗಿತ್ತು, ಅದು ಹಾಕಿಲ್ಲ. ಸೊ ಸದ್ಯದಲ್ಲೇ ಅದು ಕೂಡ ಅಪ್ಲೋಡ್ ಮಾಡ್ತೀನಿ, ನೋಡಿ, ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ನಾನು ಮತ್ತೆ ನಮ್ಮ ಶಾಂತ ಅವರು ಹೋಗಿದ್ವಿ. ನಮ್ಮ ಶಾಂತ ಅವ್ರನ್ನ ಕರ್ಕೊಂಡು ಹೋಗಿದ್ದೆ. ಶಾಂತ ಅವ್ರು ಯಾರು ಅಂತ ನಿಮ್ಗೆಲ್ರಿಗೂ ಗೊತ್ತಿರ್ಬೋದು. ನನ್ನ ಎಂಪ್ಲಾಯಿ ಅವರು. ನಾನು ಹೋದ್ ವರ್ಷ ಜುಲೈನಲ್ಲಿ ಅವರನ್ನ ಕೆಲ್ಸಕ್ಕೆ ಸೇರಿಸ್ಕೊಂಡೆ. ಆ ಪ್ಲೇಟ್ ಹೇಗ್ ಮಾಡೋದು ಅಂತೆಲ್ಲ ಟ್ರೈನಿಂಗ್ ಕೊಟ್ಟೆ. ಅವರು ಕೂಡ ಇವಾಗ ಪ್ಲೇಟ್ಸ್ ನ ಮಾಡೋದು ಕಲ್ತ್ಕೊಂಡಿದ್ದಾರೆ. ತುಂಬಾ ಖುಷಿ ಆಗತ್ತೆ, ಒಬ್ರನ್ನ ನಾನು ಟ್ರೈನ್ ಮಾಡದ್ನಲ್ಲ ಅಂತ ಅನ್ಬಿಟ್ಟು. ಸೊ ಈ ರೀತಿ ಒಂದು ವರ್ಷ ಆಯ್ತು ಅವರು ಕೆಲ್ಸಕ್ಕೆ ಸೇರ್ಕೊಂಡು. ಸೊ ಅವರನ್ನ ಒಬ್ರನ್ನ ನಾನು ಕೆಲ್ಸಕ್ಕೆ ಸೇರಿಸ್ಕೊಂಡು ಜೊತೆಗೆ ನಾನು ಮಾಡ್ಕೊಂಡು ಸತತವಾಗಿ ಒಂದ್ ವರ್ಷ ಕಂಟಿನ್ಯೂಸ್ ಆಗಿ ವರ್ಕ್ ಮಾಡಿದೀನಿ, ಮಾಡ್ಸಿದೀನಿ ಕೂಡ. ಸೊ ಯಾವ್ದೇ ಒಂದು ಬಿಸ್ನೆಸ್ ನ ಶುರು ಮಾಡಿದಾಗ ಸಾಕಷ್ಟು ಶ್ರಮ ಇರತ್ತೆ, ಸಾಕಷ್ಟು ಟೈಮ್ ನ ಕೊಡ್ಬೇಕಾಗತ್ತೆ ನಾವು.
ಏನಂತಂದ್ರೆ ನಮ್ಮ ಒಂದು ಇನ್ವೆಸ್ಟ್ಮೆಂಟ್ ಮಾಡಿರ್ತೀವಿ. ಸೊ ಹಾಗಾಗಿ ತುಂಬಾ ನಾವು ಸೂಕ್ಷ್ಮವಾಗಿ ಎಲ್ಲಾ ಆಂಗಲ್ ಅಲ್ಲೂ ಯೋಚನೆ ಮಾಡಿ ನಿರ್ಧಾರಗಳನ್ನ ತಗೋಬೇಕಾಗತ್ತೆ. ಮನಿ ಮ್ಯಾನೇಜ್ಮೆಂಟ್ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ ಸ್ನೇಹಿತರೆ, ಮತ್ತೆ ನಮ್ಮ ಪರಿಶ್ರಮ ಕೂಡ. ಸೊ ಹಾಗಾಗಿ ನಾನು ಎರಡು ಫೀಲ್ಡ್ ನ ಒಟ್ಟೊಟ್ಟಿಗೆ ಮಾಡೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಎರಡು ಒಂದು ದಾರಿ, ಯೂಟ್ಯೂಬ್ ಈ ಕಡೆ ಬಿಸ್ನೆಸ್, ಎರಡು ಒಟ್ಟೊಟ್ಟಿಗೆ ಸಾಧ್ಯ ಆಗ್ಲಿಲ್ಲ. ತುಂಬಾನೇ ಬಿಸಿ ಇದ್ದ ಕಾರಣ ನಾನು ವಿಡಿಯೋಸ್ ಗಳನ್ನ ಅಪ್ಲೋಡ್ ಮಾಡಕ್ಕೆ ಸಾಧ್ಯ ಆಗ್ಲಿಲ್ಲ. ಸೊ ಇದೇ ಒಂದು ರೀಸನ್ಗೋಸ್ಕರ ನಾನು ಯೂಟ್ಯೂಬ್ ನಲ್ಲಿ ವಿಡಿಯೋಸ್ ಹಾಕ್ತಾ ಇರ್ಲಿಲ್ಲ. ತುಂಬಾನೇ ಲಾಂಗ್ ಗ್ಯಾಪ್ ಆಗಿತ್ತು. ಆದ್ರೂ ಕೂಡ ವಿಡಿಯೋಸ್ ಮಾಡಿದೀನಿ. I mean, ನಾನು ಏನೇನು ಕೆಲ್ಸಗಳು ಮಾಡ್ತಿದ್ದೆ ಅವಾಗೆಲ್ಲ ವಿಡಿಯೋಸ್ ಮಾಡ್ಕೊಂಡಿದೀನಿ, ಬಟ್ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇರ್ಲಿಲ್ಲ ಸ್ನೇಹಿತರೆ. ಸೊ ಇನ್ನು ಮುಂದೆ ನನ್ನ ಚಾನೆಲ್ ನಲ್ಲಿ ಬರುವಂತಹ ವಿಡಿಯೋಸ್ಗಳು ಪ್ರೀವಿಯಸ್ ವಿಡಿಯೋಸ್ ಆದ್ರೂ ಆಗಿರ್ಬೋದು ಅಥವಾ ಇವಾಗ ಹೊಸದಾಗಿ ಮಾಡೋದಾಗಿರ್ಬೋದು, ಎರಡೂ ಕೂಡ ಬರ್ತಾ ಹೋಗುತ್ತೆ. ಸೊ ಏನಾದ್ರೂ ಪ್ರೀವಿಯಸ್ ವಿಡಿಯೋಸ್ ಆದ್ರೆ ನಾನು ನಿಮ್ಗೆ ಹೇಳ್ತೀನಿ ಇದು ಮುಂಚೆ ಮಾಡಿರೋ ವಿಡಿಯೋ ಅಂತ ಅನ್ಬಿಟ್ಟು. ಸೊ ನೀವು ನೋಡ್ತಾ ಹೋಗ್ಬೋದು, ಸಾಕಷ್ಟು ಚೇಂಜಸ್ ನೋಡ್ಬೋದು ನನ್ನ ಒಂದು ಹಾವ ಭಾವ, ಮಾತಾಡೋ ಶೈಲಿ ಆಗಿರ್ಬೋದು. ಯಾಕಂದ್ರೆ ಮೂಲತಃ ನಾನು ಬ್ಯಾಂಗ್ಳೂರಿಯನ್ ಆಗಿರೋದ್ರಿಂದ ಇಲ್ಲಿಗೆ ಬಂದ್ಮೇಲೆ ಉಡುಪಿಗೆ ನನ್ಗೆ <laughs> ಎರಡು ಆಕ್ಸೆಂಟ್ ಮಿಕ್ಸ್ ಆಗ್ಬಿಟ್ಟಿದೆ ಇವಾಗ. ಸೊ ನನ್ನ ಬಿಸ್ನೆಸ್ ಇಲ್ಲಿ ಉಡುಪಿನಲ್ಲೇ ಶುರು ಮಾಡ್ಬೇಕು ಅಂತ ಅನ್ಬಿಟ್ಟು ನಾನು ಇಲ್ಲಿ ಬಿಸ್ನೆಸ್ ಅನ್ನ ಶುರು ಮಾಡಿದೀನಿ.
ನೀವು ನನ್ನ ಪ್ರೀವಿಯಸ್ ವಿಡಿಯೋಸ್ ನೋಡಿದ್ರೆ ಗೊತ್ತಾಗತ್ತೆ, ನಾನು ಬಿಸ್ನೆಸ್ ಶುರು ಮಾಡಿದಾಗ ಮನೆ ತುಂಬ ಅಡಿಕೆ ಹಾಳೆ ಇತ್ತು, ಮಷಿನ್ ಇತ್ತು ಮನೆ ಒಳಗಡೆನೆ. ಸೊ ಮಲ್ಗೋದಕ್ಕೂ ಕೂಡ ನಾನು ಸ್ವಲ್ಪವೇ ಜಾಗನ ಇಟ್ಕೊಂಡು ಇನ್ನು ಮಿಕ್ಕ ಜಾಗದಲ್ಲೆಲ್ಲ ಕೂಡ ಅಡಿಕೆ ಹಾಳೆನ ತುಂಬಿಸ್ಕೊಂಡು ಬಿಸ್ನೆಸ್ನ ಶುರು ಮಾಡಿದೆ. ಸೊ ಅದಾಗಿ ಮನೆಯಲ್ಲಿ ಶುರು ಮಾಡಿ ಒಂದು 6 ಮಂತ್ಸ್ಗೆ, I think 6 to 7 months ಆದಮೇಲೆ ನಾನು ಅಂಗಡಿಗೆ ಶಿಫ್ಟ್ ಆಗ್ತೀನಿ. ಅಂದರೆ ಇಲ್ಲಿ ರೆಂಟೆಡ್ ಪ್ಲೇಸ್ ಸಿಕ್ತು ನನಗೆ. ಸೊ ಅಂಗಡಿಗೆ ಬಂದಾದಮೇಲೆ ಕೂಡ ನಾನು ನಿಮಗೆ ವಿಡಿಯೋಸ್ ಮಾಡಿ ಹಾಕೋಕ್ಕೆ ಸಾಧ್ಯ ಆಗಲಿಲ್ಲ. ಸೊ ಅದರದ್ದು ಕೂಡ ಅಂಗಡಿದು ಯಾವಾಗಲಾದರೂ ಸಾಧ್ಯ ಆದರೆ ವಿಡಿಯೋಸ್ ಹಾಕ್ತೀನಿ. ಸೊ ಅದಾಗಿ ಅಂಗಡಿನಲ್ಲಿ ಶುರುವಾಗಿ ಒಂದು 6 ಮಂತ್ಸ್ ಆದಮೇಲೆ ಇವಾಗ ಮನೆ ಕೂಡ ಚೇಂಜ್ ಆಗಿದೆ, ಮನೆ ಕೂಡ ಶಿಫ್ಟ್ ಆಯಿತು. ಸೊ ತುಂಬ ಖುಷಿ ಆಗುತ್ತೆ. ಅಂದರೆ ಸ್ಲೋ ಇರ್ಬೋದು, ಬಿಸ್ನೆಸ್ಸಲ್ಲಿ ಇಂಪ್ರೂವ್ಮೆಂಟ್ ಸ್ಲೋ ಇರ್ಬೋದು, but it is progressing slowly ಅಂತ ಹೇಳ್ಬೋದು. ಸೊ ಏನಾದರೂ ಒಂದು ಸ್ವಂತವಾಗಿ ಮಾಡ್ತಿದ್ದೀನಿ ಅನ್ನೋ ಒಂದು ಖುಷಿ ಇದೆ. ಸೊ ಇರೋದನ್ನೇ ಇಂಪ್ರೂವ್ ಮಾಡ್ಕೊಂಡು ಹೋಗಬೇಕು ಅನ್ನೋ ಒಂದು ಮನಸ್ಸಿದೆ. ಸೊ ಈಗ ಸ್ವಲ್ಪ ಮಟ್ಟಕ್ಕೆ ಲಾಸ್ಟ್ ಇಯರ್ಗಿಂತ ಸ್ವಲ್ಪ ಮಟ್ಟಕ್ಕೆ ಇರೋದ್ರಲ್ಲಿ ಪರವಾಗಿಲ್ಲ, ಅಂದರೆ ಬಿಸ್ನೆಸ್ ಸ್ಟೆಬಿಲಿಟಿ. ಹಾಗಾಗಿ ವಿಡಿಯೋಸ್ ಮಾಡೋದಕ್ಕೆ ಸ್ವಲ್ಪ ಟೈಮ್ ಮಾಡಿಕೊಂಡು ಮತ್ತೆ ಯೂಟ್ಯೂಬ್ ವಿಡಿಯೋಸ್ ಶುರು ಮಾಡೋಣ ಅಂತ ಅಂದ್ಬಿಟ್ಟು ಶುರು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನನ್ನ ಪ್ರೀವಿಯಸ್ ವಿಡಿಯೋನಲ್ಲಿ ಈ ಥರ ಯೂಟ್ಯೂಬ್ ಕೊನೆವರೆಗೂ ಇರೋದಿಲ್ಲ ಅಂತ ಅಂದ್ಕೊಂಡು ನಾನು ಬಿಸ್ನೆಸ್ಗೆ ಕೈ ಹಾಕಿದೆ ಅನ್ನೋ ರೀತಿ ತಮ್ಮನೆಲ್ಲ ಹಾಕಿ ವಿಡಿಯೋಸ್ ಮಾಡಿದ್ದೆ. ವಿಡಿಯೋ ಒಂದು.
ಹೌದು, ಈಗಲೂ ನಾನು ಅದೇ ಹೇಳ್ತೀನಿ, ಯೂಟ್ಯೂಬ್ ಯಾವಾಗಲೂ ಶಾಶ್ವತ ಅಂತ ನಾವು ಹೇಳೋಕ್ಕಾಗಲ್ಲ, ಇದೊಂದ್ರ ಮೇಲೆ ಡಿಪೆಂಡ್ ಆಗೋಕ್ಕಾಗಲ್ಲ ಅರ್ನಿಂಗ್ಗೆ. ಬಟ್ ಇದನ್ನು ಬಿಡೋದು ಏನು ಅವಶ್ಯಕತೆ ಇಲ್ಲ, ಯಾಕಂದರೆ ಸಾಕಷ್ಟು ಜನ ಇವಾಗ ಯೂಟ್ಯೂಬಿಂದ ಮಾಡ್ತಾ ಇದ್ದಾರೆ. ನನ್ನ ಚಾನಲ್ ಕೂಡ ಈಗ ಮಾನಿಟೈಸ್ ಆನ್ ಆಗಿದೆ, ಮಾನಿಟೈಸೇಷನ್ ಆನ್ ಆಗಿದೆ. ಸೊ ಹಾಗಾಗಿ ಇನ್ಮೇಲೆ ವೀಡಿಯೋಸ್ ಮಾಡೋಣ ಫ್ರೀ ಆದಾಗ ಅಂತ ಅಂದ್ಕೊಂಡು ವೀಡಿಯೋಸ್ ಮಾಡೋದಕ್ಕೆ ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ. ಸೊ ಖುಷಿ ಆಗುತ್ತೆ ಈ ರೀತಿ 1 ಇಯರ್ ಜರ್ನಿ ಸಾಕಷ್ಟು ಕಲ್ತಿದ್ದೀನಿ, ಸಾಕಷ್ಟು ಏಳು ಬೀಳುಗಳು, ತುಂಬಾ ಮೆಂಟಲಿ ಸ್ಟ್ರಾಂಗ್ ಆಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ ಸ್ನೇಹಿತರೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ, ಯಾಕೆ ನಾನು ಇಷ್ಟು ಲಾಂಗ್ ಬ್ರೇಕ್ ತಗೊಂಡೆ ಅಂತ ಹೇಳಿಬಿಟ್ಟು.
ಯಾರೆಲ್ಲ ಕೊನೆಯವರೆಗೂ ವಿಡಿಯೋ ನೋಡ್ತಾ ಇದ್ದೀರಾ ನಿಮ್ಮೆಲ್ರಿಗೂ thank you. ಮತ್ತೊಮ್ಮೆ ಇನ್ನೊಂದು ವಿಡಿಯೋನಲ್ಲಿ ಭೇಟಿ ಆಗೋಣ ಅಂತ ಹೇಳ್ತಾ ಅಲ್ಲಿವರೆಗೂ think positive, be an optimist, life is beautiful and make the most of it. ಎಲ್ರಿಗೂ ಶುಭವಾಗಲಿ. ಧನ್ಯವಾದಗಳು.